ಪೂಜ್ಯಾಯ ರಾಘವೇಂದ್ರಾಯ.
Alvas ಬನ್ನಗ ಲೆಫ್ಟ್ಗ್ ಮೂಲು ವಿಶಾಲ್ ಟ್ರೇಡರ್ಸ್ ಒಂಜಿ ಪೊಸತ್ ಅಂಗಡಿ ಆವೊಂದುಂಡು.
Fashion Adda open ಆತುಂಡು, ಮಾತೆರ್ಲ ಬಲೆ, all the best.
Welcome to Kumar Vitla YouTube channel. ನನ್ನ ಜೊತೆ ಇರುವಂತಹ ಕೋತಿಗಳೆಲ್ಲ ಇಲ್ಲಿದ್ದಾವೆ.
Welcome back Kumar Vitla YouTube channel. ನಾನಿವತ್ತು ಮೂಡುಬಿದಿರೆಯಲ್ಲಿ ಇದ್ದೀನಿ. ಯಾಕಂತ ಹೇಳಿದ್ರೆ ನಮ್ಮ ಜೂನಿಯರ್ ಒಬ್ಬರು ಒಂದೊಳ್ಳೆಯ ಡ್ರೆಸ್ ಶಾಪನ್ನು ಓಪನ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನಿಲ್ಲಿ ಪ್ರಮೋಷನ್ ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. Fashion adda ಅಂತ ಇವರ ಶಾಪ್ನ ಹೆಸರು. ಇಲ್ಲಿ ಮಹಿಳೆಯರಿಗೆ ಮತ್ತು ಹೆಣ್ಮಕ್ಳಿಗೆ ಬೇಕಾದಂಥ ಎಲ್ಲ ಡ್ರೆಸ್ಗಳು ಇಲ್ಲಿ ಸಿಗ್ತವೆ.
ಜವಳಿ ಉದ್ಯಮದಲ್ಲಿ Moodabidre ಒಂದು ಹೊಸ ಅಧ್ಯಾಯವನ್ನು ರೇಣುಕಾ ಬರೀತಾ ಇದ್ದಾಳೆ. ಬಹಳ ಹೃದಯ ಭಾಗದಲ್ಲಿ ಈ ಅಂಗಡಿ ಶುಭ ಶುಭಾರಂಭ ಆಗಿದೆ. ಒಳ್ಳೆಯ ರೀತಿಯ ಗುಣಮಟ್ಟದ ಎಲ್ಲ ಬಟ್ಟೆಗಳನ್ನು, ಮಹಿಳೆಯರಿಗೆ ವಿಶೇಷವಾದಂಥ ಉಡುಗೆ ತೊಡುಗೆಗಳನ್ನು ಸಿದ್ಧಪಡಿಸಿ ಇದನ್ನು ಮಾರಾಟ ಮಾಡುವಂಥ ಒಂದು ಒಳ್ಳೆಯ ಮಳಿಗೆ. ಇದಕ್ಕೆ ದೇವರು ಒಳ್ಳೆಯದನ್ನು ಕರುಣಿಸಲಿ, ಶುಭದಾಯಕವಾಗಲಿ ಅಂತ ನಾನು ಹಾರೈಸ್ತೇನೆ.
ಡ್ರೆಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಫ್ಯಾಷನ್ ಅಡ್ಡಕ್ಕೆ ಆಲ್ the best.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಉದ್ಘಾಟನೆ ಆದಂತಹ ಈ ಸ್ಟೋರ್ ಫ್ಯಾಷನ್ ಅಡ್ಡಾದಲ್ಲಿ ನಾನೊಬ್ಬ ಕಸ್ಟಮರ್ ಆಗಿ ಇಲ್ಲಿ ಈ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ದೀನಿ. ಆನ್ಲೈನಲ್ಲಿ ನಾವೀಗ ಫ್ಲಿಪ್ಕಾರ್ಟು, ಅಮೆಝಾನ್ ಅಂತ ಹೇಳಿ ಇದೇ ರೇಂಜಿಗೆನೇ ಸಿಗುತ್ತೆ ಅಂತ ನಾವು ಹೇಳ್ತೀವಿ. ಬಟ್ ನಾವು ಮುಟ್ಟಿ ನೋಡಿರಲ್ಲ ಬಟ್ಟೆ ಹೇಗಿರುತ್ತೆ ಅಂತ. ಇಲ್ಲಿ ನಮಗೆ ಸವಿವರವಾಗಿ ಬಟ್ಟೆನ ಮುಟ್ಟಿ ನೋಡಿ ನಮ್ಮ ಸೈಜನ್ನು ಟ್ರಯಲ್ ಮಾಡಿ ಪಡ್ಕೊಳ್ಳುವಂಥ ಅವಕಾಶ ಇದೆ. ಆನ್ಲೈನ್ ರೇಟಿಗೆ ಕಾಂಪಿಟೇಟಿವ್ ಆಗಿ ಕ್ವಾಲಿಟಿ ಪ್ರಾಡಕ್ಟ್ಸ್ ಇಲ್ಲಿ ಸಿಗ್ತಾ ಇದೆ. ಸೊ ಎಲ್ಲರೂ ಬನ್ನಿ, ಎಕ್ಸ್ಪ್ಲೋರ್ ಮಾಡಿ. Moodabidre ಯ vidhyagiri ಯಲ್ಲಿರುವಂತಹ ವಿಶ್ವಾಸ್ ಟ್ರೇಡ್ ಸೆಂಟರಲ್ಲಿರುವಂತಹ fashion adda ಬನ್ನಿ. All the best.
ಆ, ಇವತ್ತು ನಾನು ಮೂಡಬಿದ್ರೆಯಲ್ಲಿರುವ fashion adda, ನನ್ನ ಸ್ನೇಹಿತೆಯ ಒಂದು ಅಂಗಡಿ ಇನ್ವೈಟ್ ಮಾಡಿದ್ಲು, ಬಂದಿದ್ದೆ. ತುಂಬಾ ಅಫೋರ್ಡೇಬಲ್ ಪ್ರೈಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿದು ಬಟ್ಟೆ ಕೊಡ್ತಿದ್ದಾರೆ. ಸೊ ನಾ ಕೂಡ ಈ ಡ್ರೆಸ್ ಪರ್ಚೇಸ್ ಮಾಡಿದೆ, ತುಂಬಾ ಇಷ್ಟ ಆಯ್ತು. ಸೊ ನೀವು ಕೂಡ ವಿಸಿಟ್ ಮಾಡಿ, ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗ್ತದೆ.
ಫ್ಯಾಷನ್ ಅಡ್ಡಗೆ ಆಲ್ the best.
ಇವರು ರೇಣುಕಾ ಅವರ ತಂದೆ ಸುರೇಶ್ ಅವರು. ಇವರನ್ನ ನಾನು ಸಣ್ಣದಿರ್ಬೇಕಾದ್ರೆ ನಾನು ನಮ್ಮ ವಿಟ್ಲ ಇರ್ಬೋದು ಮತ್ತೆ ಮಾಡ ಇರ್ಬೋದು, ಅಲ್ಲೆಲ್ಲ ಜಾತ್ರೆಗಳಲ್ಲಿ ನಾನು ನೋಡಿದ್ದೀನಿ. ಅಂದ್ರೆ ಈ ಜೋಳ, ಕಬ್ಬಿನ ಜ್ಯೂಸು ಇದರದ್ದೆಲ್ಲ ವ್ಯಾಪಾರಗಳನ್ನ ಮಾಡ್ತಾ ಇದ್ರು. ಇವತ್ತು ಇವರ ಮಗಳು ಆ, ಅವರೆಲ್ಲ ಸೇರ್ಕೊಂಡು ಒಂದು ಒಳ್ಳೆಯ ಡ್ರೆಸ್ ಶಾಪ್ ಅನ್ನು ಓಪನ್ ಮಾಡಿದ್ದಾರೆ. ಸರ್, ಹೇಗೆ ಅನಿಸ್ತಾ ಉಂಟು ಈ ಒಂದು ಖುಷಿ?
ತುಂಬ ಖುಷಿ ಆಗ್ತಾ ಉಂಟು. ನಿಮ್ಮ ಎಲ್ಲ ಬೇಡಿಕೆ ಬೇಕು, ನಿಮ್ಮ ಎಲ್ಲ ಒಂದು
ಅಲ್ಲ, ಅದ್ ಬಿಡಿ, ನಿಮ್ಗೆ ನನ್ನ ಪರಿಚಯ ಸಿಗ್ತಾ ಫಸ್ಟಿಗೆ.
ಪರಿಚಯ ಪರಿಚಯ ಸಿಗ್ತಾ ಉಂಟು. ಇವರು ನಮ್ಮ ವಿಟ್ಲ ಶಿವಣ್ಣ ಅಂತ ಹೇಳಿ ಅವ್ರ ಹತ್ರ ಹೇಳಿ ಗೋಧಿಯಲ್ಲಿ ತುಂಬ ಸಾಧನೆ ಪಡ್ತಾ ಇದ್ರು. ಚಿಕ್ಕ ಹುಡುಗ ಇರೋ ನೋಡ್ತಾ ಇದ್ದೆ.
ಚಿಕ್ಕ ಹುಡುಗ ಇರುವಾಗ ನೋಡಿದ್ದು, ಆಮೇಲೆ ಇವತ್ತೇ ನೋಡಿದ್ದು ನಾವು.
ಚಿಕ್ಕ ಹುಡುಗ ಆಗ ನೋಡಿದ್ದು, ಈಗ ನೋಡ್ತಾ ಇದ್ದೇನೆ.
ನಾನು ಕೂಡ ಅಷ್ಟೇ, ಆಮೇಲೆ ಒಂದು ಹತ್ತು ಹದಿನೈದು ವರ್ಷ ಆಗಿದೆ. ಸೊ ಇವಾಗ ನಾವು ಮೀಟ್ ಆಗ್ತಾ ಇದ್ವಿ, ತುಂಬಾ ಖುಷಿ ಆಯ್ತು. ಅದು ಕೂಡ ಇವರ ಮಗಳ ಒಂದು ಶಾಪ್ ಓಪನಿಂಗಿಗೆ ನಾನು ಬಂದಿದ್ದೇನೆ ಅನ್ನೋದು ನನಗಂತೂ ತುಂಬಾ ಖುಷಿ. ಸೊ ಇವ್ರಿಗೂ ಕೂಡ ವಿಶ್ ಮಾಡ್ತಾ ಇರ್ತೀನಿ, ಹೀಗೆ ಒಳ್ಳೇದಾಗ್ಲಿ, ಇನ್ನಷ್ಟು ಶಾಖೆಗಳು ಕೂಡ ಓಪನ್ ಆಗ್ಲಿ ಅಂತ ವಿಶ್ ಮಾಡ್ತೀನಿ.
ಹೌದು, ನೀವು ನೀವು ಸಹ ಒಳ್ಳೆಯ ಒಂದು ಕಲೆಗೆ ಬಂದ್ಬಿಟ್ಟು ಸಾಧನೆ ಮಾಡಿದ್ರೆ ತುಂಬ ನನಗೆ ಪ್ರೀತಿ ಆಯಿತು.
ನನಗೆ ಇವ್ರದ್ದು ಪರಿಚಯ ಸಿಕ್ಲಿಲ್ಲ ಫಸ್ಟಿಗೆ, ಅಂಬೇರ್ನ ಫಸ್ಟ್ ಗುರ್ತಾಯ್ತು, ಬಟ್ ಇತ್ತೆ ಗುರ್ತಾಂಡ್ ನಮ್ಮ ಎಲ್ಲಪ್ಪನೊಬ್ರು ಒಟ್ಟಿಗೆ ಇತ್ತು ಅಂದ್ರ ಗೊತ್ತಾಂಡು. ಸೊ ನಮ್ಮನೆ ಶಾಪ್ ಪಂಡದಂತೂ ಮಸ್ತ್ ಖುಷಿ ಟುಲ್ಲೇರಿ. ಎಂಚ ಒಂದುಂಡು
ಮಸ್ತ್ ಖುಷಿ ಆವೊಂದುಂಡು.
ದಾದ ಪನ್ಪರ್ fashion adda ಓಪನ್ ಏನು ಲೆಕ್ಕದ?
Fashion adda ಓಪನ್ ಆತನ ಎಂಕ್ ಮಸ್ತ್ ಖುಷಿ ಆವೊಂದುಂಡು.
ಓಕೆ,
ಬಾರಿ ಬಂಗ ಓಪನ್ ಮಲ್ದ ಪೂರ ಜನಕ್ಲ ಬಲೆ ನಿಕ್ಲ ಫ್ರೆಂಡ್ ನಕ್ಲೆನ್ ಪೂರ ಲೆತ್ತ ಬಲೆ ಪೊಣ್ಣುಲು ಪೂರ ಬತ್ತುದು ಎಂಕ್ಲೆ ಒಂಜಿ ಸಪೋರ್ಟ್ ಮನ್ಪುಲೆ.
ಸಪೋರ್ಟ್ ಅನ್ಪ್ಲೆ ಅತ್ತು ಪೂರ ಬರ್ಪಿರ ಅಂಡ ಕಮ್ಮಿಗೊಂಡ ರೇಟ್ ಎಂಚೊಂಡು ಪೂರ ಒಂಜಿ ಡೌಟ್ ಪೂರ ಇರಲ್ಲ.
ಕಮ್ಮಿ ಉಂಡು ರೇಟ್ ಇಜ್ಜಿ, ರೇಟ್ ಮಸ್ತ್ ಕಮ್ಮಿ ಉಂಡು. ಬೆದ್ರಡ್ದುಲ ಮಸ್ತ್ ಕಮ್ಮಿ ಉಂಡು. ಬಲೆ ಒರ ಬತ್ತ್ ವಿಸಿಟ್ ಮಲ್ಪೊಲಿ, ಮಸ್ತ್ ಕಮ್ಮಿ ಉಂಡು.
ನಮ್ಮ vidhyagiri ತಲ್ಪ ನಿಕಲ್ ತೋಲಿ ಕರೆಕ್ಟ್ ತೋಜ ಒಂದುಲ್ಲ ತುಲೆ ರೋಡ್. ಸೊ ಮುಲ್ಪರ್ದು ಇಂಚ ಸೀದಾ ಬತ್ತರ್ಂಡ ಮುಲ್ಪನೆ ಉಂಡು ತುಲೆ ಕರೆಕ್ಟ್. ಅದು fashion adda ಪಂಡದು ಎನಿ ಟೈಮ್ ಬರಲಿ, ಯಾರು ಬೇಕಾದ್ರೂ ಬರ್ಬೋದು vidhyagiri ಹತ್ರ.
ಅರೇಬಿಯನ್ ಹೋಟ್ಲ್ ಉಂಟು, ಅರೇಬಿಯನ್ ಬರಿಟ್ಟೆ.
ಹಾ ಅದೇ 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 ಓಲು ಹಾಂ ಅಲ್ಪ ಬರೀಟೆ ಉಂಡ ಸುಲಾಬಡ್ ಬರೋಲಿ.
ಅರೇಬಿಯನ್ ಅರೇಬಿಯನ್ ಇಂದೇ ಅರೇಬಿಯನ್ ಬರೀಟೆ ಇಂದು. ಹಾಂ, ಇಂಚಿ ಪೋನಾಗ ರೈಟ್ ಸೈಡಿಗು ಅಂಚಿ
ಹಾಂ ಕೊಡಿದೆ ಕಿಸೆ ಕೊಡ ಜವಿ ಪತೊಂದು ಬತ್ತಲ್ಲ ಇಂಚ ಪತೊಂದು ಪತೊಂದು ಅಂಚೆ ಪತೊಂದು ಪತೊಂಡು ಯಾವ ಇಂಚ ಪತೊಂಡು ಯಾವ.
ಪತಂಡೇವಾ ಬೆದ್ರಾಡ್ ಪೋನಾಗ ರೈಟ್ ಸೈಡಿಗು, ಅಂಚಿಡ್ ಬಂದಾಗ alvas ಬಂದಾಗ ಲೆಫ್ಟಿಗು.
ಹ್ಮ್
ಮೂಲು ವಿಶಾಲ್ ಟೈಲರ್ಸ್ ಒಂಜಿ ಪೊಸತ್ ಅಂಗಡಿ ಆವೊಂದುಂಡು.
ಹ್ಮ್
ಬಾರಿ ಚೀಪ್ ಅಂಡ್ ಬೆಸ್ಟ್, ಎಡ್ಡೆ ಎಡ್ಡೆ ಐಟಮ್ಸ್ ಉಂಡು.
ಹ್ಮ್ ಹ್ಮ್
ಪೊಣ್ಣು ಜೋಕುಲ್ನ ಓ ಮನ್ಷಿ ಬೋಡಾಯಿನ ಐಟಮ್ಸ್ ಉಂಡು.
ಮತ್ತೆ ಇಂಚಿರ್ದು ಬರ್ಪುನಕ್ಲೆಗ್ ಐಟೆ ಬರೋಳಿ, ಮಿತ್ತಿರ್ದು ಬರ್ಪುನಕ್ಲೆಗ್
ಮಿತ್ತು ಮಿತ್ತುಡ್ ಬರ್ಪುನ ಸ್ಟ್ರೈಟ್ ಬರೋದು ಶಾರ್ಟ್ ಕಟ್. ಅಂಚೆ ಹಾಂ ಹೌದು, ಇಂಚಿ ನಾಲ್ ಮಾರ್ಗ ನಾಲ್ ಮಾರ್ಗ ಉಂಡು.
ಮಿತ್ತ ಸುಂಕಲ ಆಯ್ತು ನಾನು ತಿರ್ತಗದೆ. ಹಾಂ
ನಾಲ್ ಮಾರ್ಗ ಲೆಫ್ಟಿಗೆ ಬತ್ತುಂಡ ನಮ್ಮನೇನೆ ಅಂಗಡಿ.
ಹಾಂ ಅಂಚ ಹೌದು.
ಭಾರಿ fashion adda.
ಎಡ್ಡೆ ಪುಂಡ ಅಡ್ಡಾಡು
ಹಾಂ, ಅಡ್ಡಾಡಿ ಅಡ್ಡ ಉಂಡು.
ದೊಂಬೂರ ದೊಂಬು ಮಿನಿ ಬತ್ತನ ಒಂಚೂರು ಅಡ್ಡಾಡುಗುಲ್ನ ಇತ್ತು. ಒಂದು ಫ್ಯಾಷನ್ ಅಡ್ಡಕ್ಕೆ ಬತ್ತದ ಪರ್ಚೇಸ್ ಮನ್ಪುಲೆ ಅದೇ.
ಹಾಂ, ಟೈಮ್ ಪಾಸ್ ಮಾಡ್ಬೋದು.
ಎಸ್ ಓಕೆ
ಕೋಲ್ಡ್ ಉಂಡು, ಕೋಲ್ಡ್ ಡ್ರಿಂಕ್ಸ್ ಪೂರ ತಿಕ್ಕೊಂಡು ಮೂಲು.
ಅಂದ
ಬರೀ ಟೈಮ್ ಚಿಕನ್ ಚಿಕನ್ ಟಿಕ್ಕಾ ಉಂಡು. ಭಾರಿ ಮಾರ್ಕೆಟ್ ಸೂಪ್ ಮಾರ್ಕೆಟ್ ಪಂಡ ಮಾರ್ಕೆಟೆ.
ಹಾಂ
ಬತ್ತುಂಡ ಮನ್ಷಿ ಬತ್ ಮೂಲು ಬತ್ತುಂಡ ಮನ್ಷಿ ಒಂಜಿ ಉಲ್ಲಾಸ ಆಪುಂಡು, ನೆಮ್ಮದಿಲ ತಿಕ್ಕೊಂಡು.
ಹಾಂ ಹಾಂ
ಓ ಬೋಡಂಡ ದೆತೊನ್ಲಿ, ಬಂಜಿಗಲ ಉಂಡು ಮೈಗಲ ಉಂಡು.
ಅದೇ ಹಾಂ ಸರಿ ಸರಿ, thank you.
ನನ್ನ ತಂಗಿ ಹೊಸದಾಗಿ Moodabidre ಯಲ್ಲಿ ಶಾಪ್ ಓಪನ್ ಮಾಡಿದ್ದಾರೆ, ಫ್ಯಾಷನ್ ಅಡ್ಡ ಅಂತ ಹೇಳಿ. ತುಂಬ ಚೆನ್ನಾಗಿ ಬಟ್ಟೆಗಳೆಲ್ಲ ಪರ್ಚೇಸ್ ಸಿಗುತ್ತೆ ಮಹಿಳೆಯರಿಗೆ, ತುಂಬ ಚೆನ್ನಾಗಿ ಸಿಗುತ್ತೆ. ಅದರಲ್ಲೂ ಕಾಲೇಜ್ ಸ್ಟೂಡೆಂಟಿಗೆ ಅಂತ ಅಂದ್ರೆ ತುಂಬ ಚೆನ್ನಾಗಿ ಸಿಗುತ್ತೆ. ಬನ್ನಿ, ಎಲ್ಲರೂ ಟ್ರೈ ಮಾಡಿ ಒಂದ್ಸತಿ ಬಂದು ತಗೊಂಡ್ರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ ಹೇಗಿದೆ ಅಂತ ಹೇಳಿ. ಎಲ್ಲರೂ ಬನ್ನಿ, ಫ್ಯಾಷನ್ ಅಡ್ಡನ welcome ಮಾಡಿ.
Aditya, Aditya hi.
Hi.
Tulu ಬರ್ಪುಂಡ?
Tulu ಬರ್ಪುಂಡು.
ಬರ್ಪುಂಡ?
ಹಾಂ,
ಓ ಭಾರಿ ಖುಷಿ. ಹ್ಮ್, ಎಷ್ಟನೇ ಕ್ಲಾಸ್ ನೀನು?
ನಾನು ಸೆವೆಂತ್.
ಎಲ್ಲಿ ಶಾಲೆ?
ಶಾಲೆ ಲೇಡಿಲ್ ಮಂಗಳೂರಲ್ಲಿ.
ಹೌದಾ, ಶಾಲೆ ಹೆಸರು?
ಶಾಲೆ ಅದೇ ಲೇಡಿಲ್ ಹಿರಿಯ ಪ್ರಾಥಮಿಕ ಶಾಲೆ.
<laughs> ನಾನು ಲೇಡಿಲಲ್ಲಿ ಶಾಲೆ ಅಲ್ಲ, ಶಾಲೆ ಯಾವ್ದು ಹೆಸರು ಅಂತ ಕೇಳಿದ್ರೆ ಅದೇ ಲೇಡಿಲ್ ಅಂತ ಹೇಳುವಾಗ ಶಾಕ್ ಆಯ್ತು. ಬಟ್ ಹೇಗಾಗ್ತದೆ ಶಾಲೆ ಎಲ್ಲ, ಖುಷಿ ಆಗ್ತದಾ?
ಹಾಂ, ಶಾಲೆ ಖುಷಿ ಆಗ್ತದೆ.
ಅದೆಲ್ಲ ಇರಲಿ. ಇವತ್ತು ಈಗ ಇಲ್ಲಿಗೆ ಫ್ಯಾಷನ್ ಅಡ್ಡಗೆ ಬಂದು ಎಂತಾಯ್ತು ನಿಮಗೆ, ಖುಷಿ ಆಯ್ತಾ?
ಫ್ಯಾಷನ್ ಅಡ್ಡಕ್ಕೆ ಒಂದು ಖುಷಿ ಆಯ್ತು. ಇಲ್ಲಿ ಚಂದ ಚಂದದ ಬಟ್ಟೆ ಎಲ್ಲ ಸಿಗ್ತದೆ ಗಾಯ್ಸ್. ನೀವು ಸಹ ಒಮ್ಮೆ ಬಂದು ಟ್ರೈ ಮಾಡಿ ನೋಡಿ. ಚಂದ ಚಂದದ ಬಟ್ಟೆ ಎಲ್ಲ ಇರ್ತದೆ. ಬನ್ನಿ ಒಮ್ಮೆ, ಬನ್ನಿ ಎಲ್ಲರೂ ಕೂಡ ಒಮ್ಮೆ ಬನ್ನಿ ಇಲ್ಲಿಗೆ ಫ್ಯಾಷನ್ ಅಡ್ಡಕ್ಕೆ.
ಬನ್ನಿ ಎಲ್ಲರೂ ಕೂಡ ಇಲ್ಲಿಗೆ ಬನ್ನಿ ಫ್ಯಾಷನ್ ಅಡ್ಡಗೆ.
alvas college ಇದ್ದು ಪಕ್ಕದಲ್ಲಿರುವ ಇಲ್ಲಿ vidhyagiri ಹತ್ರ ಇಲ್ಲಿ ಒಂದು fashion adda ಅಂತ ಉಂಟು, ಅಲ್ಲಿಗೆ ಬನ್ನಿ guys. All the best.
Wow, super. ಮತ್ತೆ ನನ್ನನ್ನು ಮೀಟಾಗಿ ಹೇಗೆ ಆಯ್ತು?
ನಿಮ್ಮನ್ನು ಮೀಟಾಗಿ ಚಂದ ಖುಷಿ ಆಯ್ತು.
ಖುಷಿ ಆಯ್ತಾ? ಬೇಸರ ಆಗ್ಲಿಲ್ಲ ಅಲ್ಲ ಎಂತ ಸಹ?
ಇಲ್ಲ, ಬೇಸರ ಆಗ್ಲಿಲ್ಲ.
ಹಾ, ಇಲ್ಲ, ಖುಷಿ ಆಯ್ತಲ್ಲ?
ಹಾ,
ಅಷ್ಟೇ, ಅದು ನನ್ನನ್ನು ಮೀಟಾಗಿ ಎಲ್ಲರಿಗೂ ಖುಷಿ ಆಗ್ಬೇಕು ಅಷ್ಟೇ ನನ್ನ ಉದ್ದೇಶ. Thank you, thank you.
thank you, bye.
Renuka ನನ್ನ ಜೂನಿಯರ್, ನಾನು ಈಗಾಗಲೇ ನಿಮಗೆ ಹೇಳಿದ್ದೀನಿ ವ್ಲಾಗಲ್ಲಿ. ಸೊ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ ಜೂನಿಯರ್ಗೆ.
Thank you, thank you senior. ಹೌದು, ಇವರು ನಮ್ಮ ಸೀನಿಯರ್. ನಮ್ಮ ಸೀನಿಯರ್ ಹೇಳಿಕ್ ಬಂದಿದ್ದಾರೆ ನಮ್ಮ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಒಮ್ಮೆ ಬನ್ನಿ, ಟಚ್ ಅಂಡ್ ಫೀಲ್ ಮಾಡಿ, ಎಂಜಾಯ್ ಮಾಡಿ.
ಓಕೆ, ಯಾಕಂದ್ರೆ ಇಷ್ಟು ಸಣ್ಣ ಏಜ್ ಅಲ್ಲಿ ಒಂದು ಉದ್ಯಮಕ್ಕೆ ಇಳಿಯುವುದು ದೊಡ್ಡ ಸಾಹಸ. ಸೊ ಆ ಧೈರ್ಯ ಮಾಡಿದೀರಾ. ಸೊ ನಿಮ್ಮ ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಸಪೋರ್ಟ್ ಸಿಗ್ಬೇಕಾಗಿರುವಂತದ್ದು Moodabidre ಜನರಿಂದ, ಇಲ್ಲಿನ ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡ್ಬೇಕು. ಸೊ ಖಂಡಿತ ಮಾಡ್ತಾರೆ ಅಂತ ಗೊತ್ತಿದೆ. ನನ್ನ ಕಡೆಯಿಂದ ಸ್ಪೆಷಲ್ ವಿಶಸ್. ನನ್ಗೂ ಕೂಡ ಇಲ್ಲಿ ಬಂದು ಆ, ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ. ಸೊ ಅರೇಂಜ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಓಪನಿಂಗ್ ಆದ ಕಾರಣ ಎಲ್ಲವನ್ನು ಕೂಡ ಅರೇಂಜ್ ಮಾಡುವಷ್ಟು ಟೈಮ್ ಕೂಡ ನಿಮ್ಮ ಹತ್ರ ಇಲ್ಲ ಗೊತ್ತಿದೆ.
ಹೌದು
ಬಟ್ ಸೊ ಮಾಡಿದೀರಾ, ಸೊ ಒಳ್ಳೇದಾಗ್ಲಿ ಖಂಡಿತ. ಬೇರೆ ಬೇರೆ ಆಫರ್ಸ್ ಗಳನ್ನ ಕೊಡ್ತಾ ಇರಿ ಜನರಿಗೆ.
ಹೌದು,
ಯಾಕಂದ್ರೆ ಕಡಿಮೆಗೂ ಸಿಗ್ಬೇಕು, ಕ್ವಾಲಿಟಿನೂ ಸಿಗ್ಬೇಕಂತ ಹೇಳಿದಾಗ fashion adda ನೆನಪಾಗ್ಲೇಬೇಕು ಅಂತ ನಾನು.
ಎಸ್, ಹೌದು. ಕಡಿಮೆಗೆ ಮತ್ತೆ ನಿಮಗೆ ಕ್ವಾಲಿಟಿ, ಇದಕ್ಕೆ fashion adda ಅಂತ ಹೇಳಿ ಒಂದು ಫ್ರೇಮ್ ಆಗ್ಬೇಕು. ಆ, ನಿಮ್ಗೆ ಏನಂತ ಹೇಳಿದ್ರೆ ಎಲ್ಲಾ ತರದ್ದು ಡ್ರೆಸ್ ಕೂಡ ಒಂದು ರೀಸನೇಬಲ್ ಸಿಗ್ತದೆ ಅಂತ ಹೇಳಿದ್ರೆ ಇದು ಫ್ಯಾಷನ್ ಅಡ್ಡದಲ್ಲಿ ಮಾತ್ರ ಅಂತ ಹೇಳ್ತೇನೆ.
ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹೆಸರಿದೆ ಅದ್ರದ್ದು?
ಹಾ, ನಮ್ದು ಸೋಷಿಯಲ್ ಮೀಡಿಯಾದಲ್ಲಿ fashion Adda forty three eighty seven ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ನಿಮ್ಗೆ ಏನು ಡೇ ಟು ಡೇ ನಾವು ಅಪ್ಡೇಟ್ ಕೊಡ್ತಾ ಹೋಗ್ತೇವೆ. ಯಾವುದೇ ಫೆಸ್ಟಿವಲ್ ಆಗ್ಲಿ ನಿಮ್ಗೆ ಆಫರ್ ಇಲ್ಲಿ ನಡಿ ನಡೀತಾ ಹೋಗ್ತದೆ. ನೀವು ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡ್ಕೋಬೇಕು.
ಬೇಗ ಬಂದವರಿಗೆ ನಾವು ಆಫರ್ಸ್ ಅಂದ್ರೆ ಕಂಟಿನ್ಯೂ ಬಿಡ್ತಾ ಹೋಗುದು, ಕಂಟಿನ್ಯೂ ಅಂದ್ರೆ ಈಗ ಬಿಟ್ಟ ಆಫರ್ಸ್ ನೆಕ್ಸ್ಟ್ ಇರುವುದಿಲ್ಲ. ಹಾಗಾಗಿ ಒಳ್ಳೆ ಬಟ್ಟೆ ಇವಾಗ ಸಿಕ್ಕಿರುವಂತ ಬಟ್ಟೆ ನೆಕ್ಸ್ಟ್ ಸಿಗ್ತದಂತೆ. ಯಾಕಂದ್ರೆ ನಾವು ವಿಡಿಯೋದಲ್ಲಿ ಇವಾಗ ಒಂದು ಬಟ್ಟೆ ತೋರಿಸಿರ್ತೇವೆ, ನೆಕ್ಸ್ಟ್ ಬಂದು ನೀವು ಲೇಟ್ ಆಗಿ ಬಂದು ಈ ಬಟ್ಟೆ ನನಗೆ ಬೇಕಿತ್ತು ವಿಡಿಯೋದಲ್ಲಿ ನೋಡಿದ್ದೆ ಅಂತ ಹೇಳಿದ್ರೆ ಆ ಬಟ್ಟೆ ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಕ್ವಾಲಿಟಿ ಬಟ್ಟೆ ಇಲ್ಲಿ ಸಿಗ್ಲಿಕ್ಕೆ ಸಾಧ್ಯ. ಒಮ್ಮೆ ಬಂದು ಟಚ್ ಅಂಡ್ ಫೀಲ್ ಮಾಡಿ ನಿಮ್ಮ ಈ ಈ ಬಟ್ಟೆಯನ್ನು ನಿಮ್ದಾಗಿಸಿಕೊಳ್ಳಿ.
ಓಕೆ, ಸೊ ಇಷ್ಟು ಕ್ವಾಲಿಟಿ ಬಟ್ಟೆಯನ್ನು ಇಷ್ಟು ಕಡಿಮೆಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜನ ಬರ್ಬೇಕು ಅಂತ ಖಂಡಿತ ಈ Moodabidre ಜನರಲ್ಲಿ ಬರ್ತಾರೆ ಅಂತ ನನಗೆ ನಂಬಿಕೆ ಇದೆ. ಬಟ್ ಎಲ್ರಿಗೂ ಕೂಡ ಗೊತ್ತಾಗ್ಬೇಕು ಇಲ್ಲಿ fashion adda ಅನ್ನುವಂಥದ್ದು ಒಂದು ಶಾಪ್ ಓಪನ್ ಆಗಿದೆ ಅಂತ. ಸೊ ಸ್ಪೆಷಲಿ ಹುಡುಗಿಯರಿಗೋಸ್ಕರ, ಮಹಿಳೆಯರಿಗೋಸ್ಕರ ಇಲ್ಲಿರುವಂತ ಕಲೆಕ್ಷನ್ಸ್ ಇದೆ.
ಇಲ್ಲ ಇಲ್ಲ, ಹುಡುಗಿಯರಿಗೆ ಮಾತ್ರ ಅಲ್ಲ, ಹುಡುಗರಿಗೂ ಇದೆ. ಯಾಕಂತ ಹೇಳಿದ್ರೆ ಹುಡುಗರಿಗೂ ಇದೆ, ಹುಡುಗರು ಬರ್ಬೋದು.
ಏನಿದೆ ಹುಡುಗರಿಗೆ ಎಂತ ಕಾಣಲೇ ಇಲ್ಲ ಇಲ್ಲಿ.
ಹುಡುಗರಿಗೆ ಏನಂತಿಲ್ಲ, ಹುಡುಗಿಯರ ಹುಡುಗರು ಬಂದು ಅವರ ಅಕ್ಕ ತಂಗಿಗಾಗ್ಲಿ ಅಮ್ಮನಿಗಾಗ್ಲಿ ಇನ್ಕ್ಲೂಡ್ ನಿಮ್ಮ ಲವರ್ಸ್ ಅವರಿಗೂ ತಗೊಳ್ಬೋದು. ಎಷ್ಟು ಒಳ್ಳೆ ಬಟ್ಟೆ ಇದೆ ಅಂತ ಹೇಳಿದ್ರೆ ಹುಡುಗರು ಬಂದ್ರೆ ಹಾಗಂತ ಹೋಗಲ್ಲ, ನೀವು ಬಟ್ಟೆ ತಗೊಂಡೇ ಹೋಗ್ತೀರಾ. ಅಮ್ಮನಿಗಾಗ್ಲಿ ಅಕ್ಕನಿಗಾಗ್ಲಿ ಲವರ್ಸಿಗಾಗ್ಲಿ ಬಟ್ಟೆ ತಗೊಂಡೇ ಹೋಗ್ತೀರಾ.
ನಿನ್ನ ತಲೆಯಲ್ಲಿ ಮೆದುಳು ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಹುಡುಗರು ಸಾಮಾನ್ಯವಾಗಿ ತಂಗಿ ಬರ್ಡೇಗೆ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಗಿಫ್ಟ್ ಕೊಡ್ಬೇಕು, ಬಟ್ಟೆಗಳನ್ನ ಅದೇ ಅದೇ ಕೊಡ್ಬೇಕು, ಲವರ್ಗೆ ಏನಾದ್ರು ಏನಾದ್ರು ಗಿಫ್ಟ್ ಡ್ರೆಸ್ ಅನ್ನು ಕೊಡ್ಬೇಕಂತ ಇರ್ತಾರೆ.
ಇಲ್ಲಪ್ಪ, ಇವಾಗ ಕೊಡ್ತಾರೆ,
ಸೊ ಹಾಗಾಗಿ ಸೊ ನೀವೇನ್ ಕೂಡ ನಾಚಿಕೆ ಪಡ್ಕೋಬೇಡಿ, ಇಲ್ಲಿ ಬಂದು ಪರ್ಚೇಸ್ ಮಾಡಿ ಹೋಗಿ. ಇವ್ರು ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತೇನೆ ನಾನು, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೇನೆ. ನಿಮ್ಗೆ ಹುಡುಗರಿಗೆ ಚಾಯ್ಸ್ ಮಾಡ್ಲಿಕ್ಕೆ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಈ ತರ ಈ ತರ ಸೈಜ್ ಹೇಳಿ ಸಾಕು ನನಗೆ. ನಿಮ್ಮ ಡ್ರೆಸ್ ಯಾವ ತರ ಇಷ್ಟ ಆಗುತ್ತೆ ಅದನ್ನ ನಾನು ಕೊಡ್ತೇನೆ.
ಸರಿ, ಸೊ ಹಾಗೇನೆ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಬಾಯ್. ಹೌದು
ಮತ್ತೆ ನಮ್ಮ ರೇಣುಕಾ ಅವರ ಈ ಒಂದು ಹೊಸ ವೆಂಚರ್ಗೆ ನಾವು ಆಲ್ the best ಅಂತ ಹೇಳ್ತೀವಿ. ಮತ್ತೆ ಆ ಆದಷ್ಟು ಜನರಿಗೆ ಶೇರ್ ಮಾಡಿ, ಅದು ಕೂಡ Moodabidre ಅವರು ಇದ್ರೆ ಅವರಿಗೆ ಒಂದು ಕಳಿಸಿ, ನಾವೇ ತೂಲ ತೂಲ ಅಂತ ಹೇಳಿ, ಆ ತೂಲೆ ತೂಲೆ ಅಂತ ಹೇಳಿ ಅವರು ನೋಡಿ ನೋಡಿ ಮತ್ತೆ ಇಲ್ಲಿಗೆ ಬರ್ತಾರೆ.
ಅಂದ
ಸೊ ಇಲ್ಲಿ ಬಂದವರು ಮತ್ತೆ ಹೇಳಿ ನಾವು ವಿಡಿಯೋ ನೋಡಿ ಬಂದ್ವಿ ಅಂತ ಹೇಳಿ ಅಂತ.
ಹೌದು ನಿಮ್ಮ ಹೌದು, ನಿಮ್ಮ ರೆಫರೆನ್ಸ್ ಇನ್ನೊಬ್ಬರಿಗೆ ಹೋಗುದ್ರಿಂದ ಆ ಇನ್ನೊಬ್ಬರಿಗೆ ಒಳ್ಳೆ ರೀಸನೇಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಬಟ್ಟೆ ಕೂಡ ಸಿಗ್ತದೆ. ಹಾಗೇನೆ ನಮ್ ನಮಗೂ ಕೂಡ ಹೆಲ್ಪ್ ಆಗ್ತದೆ, ನಿಮ್ಮಿಂದ ನಮಗೂ ಹೆಲ್ಪ್ ಆಗ್ತದೆ, ನಮ್ಮಿಂದ ನಿಮ್ಗೆ ಒಳ್ಳೆ ಬಟ್ಟೆ ಕೂಡ ಸಿಗ್ತದೆ. ಒಮ್ಮೆ ಶಾಪ್ ವಿಸಿಟ್ ಮಾಡಿ ಅಂತ ಹೇಳ್ತೇನೆ. ಹಾಗೆ ಇವರ ಆ ಇನ್ಸ್ಟಾಗ್ರಾಮ್ ಪೇಜ್ ಆಗಿರ್ಲಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರಿ. ಯಾಕಂದ್ರೆ ಹೇಳಿದ್ರೆ ಒಳ್ಳೆ ಒಳ್ಳೆ ವಿಷಯವನ್ನು ಇವರು ಅಪ್ಲೋಡ್ ಮಾಡ್ತಾ ಇರ್ತಾರೆ ಇವರ ಯೂಟ್ಯೂಬ್ ಅಲ್ಲಿ ಆಗ್ಲಿ. ಆ ನಿಮ್ಗೆ ಒಳ್ಳೆ ಒಳ್ಳೆ ವಿಷಯ ಸಿಗ್ತಾ ಹೋಗ್ತದೆ. ನಂಗೆ ಮಾತ್ರ ತುಂಬಾ ಸಪೋರ್ಟ್ ಕೂಡ ಮಾಡಿದ್ದಾರೆ. Thank you Kumarvitla.
Yes, thank you.
Yeah,
So all the best ಅಂತ ಹೇಳ್ತಾ ಈ ವ್ಲಾಗ್ ಅನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ರಿ. Thank you, ಧನ್ಯವಾದ. ಸೊನ್ನೆ.
Kumar Vitla YouTube channel.
thank you.
ನನ್ನ ಜೊತೆ ಇರುವಂತಹ ಕೋತಿಗಳೆಲ್ಲ ಇಲ್ಲಿದ್ದಾರೆ.